ದೇವಸ್ಥಾನದ ಮುಂಭಾಗದಲ್ಲಿ ಅಂದ್ರೆ ಸಾವಿರಾರು ಜನ.
ಮತ್ತು Mysore Dasara ತುಂಬ ಚೆನ್ನಾಗಿದೆ.
ಪಾಕು, ಮೈಸೂರು ವೀಳ್ಯದೆಲೆ. ಬಟ್ ಇವತ್ತು ಇಲ್ಲಿ ಬಂದು ಹೊಸ ವರ್ಷ ಇದೆ ಫಸ್ಟ್.
ಪ್ರೋಗ್ರಾಮ್ಗೆ ಏನಾದ್ರು ಚೇಂಜಸ್ ಏನಾದ್ರು ಇದೆಯಾ? ಪ್ಲಾನಿಂಗ್ ಏನಿದೆಯಾ?
ಇದೆ ಸರ್, ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೊಡ್ತೀವಿ. ಮತ್ತಿದ್ರೆ ಅದನ್ನ ಖಂಡಿತ ನಾವು ಮಾಡೇ ಮಾಡ್ತೀವಿ ಅಂತ.
ಸೀರೆ ಮೈಸೂರು ಮಲ್ಲಿಗೆ ಹೂವನ್ನು ಉಟ್ಕೊಂಡ್ ಬಂದಿರೋದಾಗಿರ್ಬೋದು. ಎಸ್ ವೀಕ್ಷಕರೇ, ನಾನು ನಿಮ್ಮ ರಂಜಿತ್ ಕುಮಾರ್. ಇವತ್ತು ಅರಮನೆಯ ನಗರಿ ಅಂದ್ರೆ ಉತ್ತರ ಬಾಗಿಲಿನ ಮುಂದ್ಗಡೆ ನಿಂತಿದ್ದೀವಿ. ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಅಂದ್ರೆ ಸಾವಿರಾರು ಜನ ಮಹಿಳೆಯರು ಕೂಡ ಬಂದಿರತಕ್ಕಂಥದ್ದು. ಈ ಮಹಿಳೆಯರ ಏನು ಅಂದ್ರೆ ಮೈಸೂರಿನಲ್ಲಿ ಫೇಮಸ್ ಆಗಿರ್ತಕ್ಕಂಥದ್ದು ಮೈಸೂರು ಸಿಲ್ಕ್ ಮತ್ತೆ ಮೈಸೂರು ಮಲ್ಲಿಗೆ ಹಾಗೂ ಅಂದ್ರೆ ಈ ಒಂದು ಟ್ರೆಡಿಷನಲ್ ಅಂದ್ರೆ ಮೈಸೂರಿನಲ್ಲಿ ಸಿಗ್ತಕ್ಕಂಥ ಒಂದು ಟ್ರೆಡಿಷನಲ್ ಬಗ್ಗೆ ಮೈಸೂರಿನ ಸಾಂಸ್ಕೃತಿಕವನ್ನು ಎತ್ತಿ ಹಿಡಿಯುವ ಒಂದು ಕಾರ್ಯಕ್ರಮದಲ್ಲಿ ಎಷ್ಟೊಂದು ಕೂಡ ಅಚ್ಚರಿಯನ್ನು ತಂದಿರ್ತಕ್ಕಂಥದ್ದು. ಈ ಅದಕ್ಕೆ ಯಾವ ರೀತಿಯಾಗಿ ಮುಂದಗಡೆ ಒಂದು ರೆಡಿಯಾಗಿದೆ. ಆ ವಿಳೆದೆಲೆ ಮೈಸೂರು ವಿಳೆದೆಲೆ ಅಂತಾನೆ ಹೇಳ್ಬೋದು. ಮತ್ತೆ ಅದೇ ರೀತಿಯಾಗಿ ಮೈಸೂರು ಪಾಕನ ಒಂದು ಮಾದರಿಯನ್ನಾಗಿ ತಗೊಂಡಿರ್ತಕ್ಕಂಥದ್ದು. ಅದೇ ಮೈಸೂರು ಅರಮನೆಯಲ್ಲಿ ಒಬ್ಬ ರಾಜ ಯಾವ ರೀತಿ ಇರ್ತಾನೋ ಆ ರಾಜ ಅದೇ ರೀತಿಯಾಗಿ ಒಂದನ್ನು ರೆಡಿಯಾಗಿ ಕೂತಿರ್ತಕ್ಕಂಥದ್ದು. ಆ ಪಕ್ಕದಲ್ಲಿ ಒಂದು ರಾಣಿಯ ರೀತಿಯಾಗಿ ಒಂದು ತಾಯಿಯ ರೀತಿಯಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಈ ಒಂದು ಅರಮನೆಯ ಮುಂದಗಡೆ ಇರ್ತಕ್ಕಂಥ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಅಂದ್ರೆ ಸಾವಿರಾರು ಜನ ಹೆಣ್ಮಕ್ಳಾಗಿರ್ತಕ್ಕಂಥದ್ದು. ಹೆಣ್ಮಕ್ಳು ಕೂಡ ಒಂದು ಮೈಸೂರಲ್ಲಿ ಫೇಮಸ್ ಆಗಿರ್ತಕ್ಕಂಥ ಒಂದು ಮಲ್ಲಿಗೆ ಅನ್ನ ಮುರಿದುಕೊಂಡು ಮತ್ತೆ ಮೈಸೂರು ಸಿಲ್ಕ್ ಅನ್ನ ಉಟ್ಕೊಂಡು ಆದಷ್ಟು ಕೂಡ ಬಂದಿರತಕ್ಕಂಥದ್ದು ರೀತಿಯಾಗಿ ನೋಡ್ಬೋದಾಗಿದೆ. ಆ ಕಡೆ ಸಾಂಸ್ಕೃತಿಕ ಅಂದ್ರೆ ಬೊಂಬೆಯ ಒಂದು ಆಟವನ್ನು ಕೂಡ ಅಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ಒಂದು ದೇವರ ಒಂದು ಮೆರವಣಿಗೆ ಅಂದ್ರೆ ಒಂದು ಕಲಾ ತಂಡದ ವತಿಯಿಂದ ಅಂದ್ರೆ ಡೊಳ್ಳು ಕುಣಿತ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಈ ಒಂದು ಕಲಾ ತಂಡದ ವತಿಯಿಂದ ಇಷ್ಟೊಂದು ಕೂಡ ಮೆರಗನ್ನ ತಂದಿದ್ದಾರೆ. ಈ ಮೆರಗಲ್ಲಿ ಸಂಪೂರ್ಣವಾಗಿರ್ತಕ್ಕಂಥದ್ದು ಈ ನಮ್ಮ ರಾಜ್ಯ ಸರ್ಕಾರವು ಎಲ್ಲಾ ರೀತಿಯಿಂದನೂ ಕೂಡ ಇವರಿಗೆ ಒಂದು ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಸಪೋರ್ಟ್ ಅನ್ನ ಮಾಡಿ ಈ ಒಂದು ಮೈಸೂರಿನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಎತ್ತಿ ಹಿಡಿಯುವಂತಹದ್ದು ಅಂದ್ರೆ ಮೈಸೂರು ಅಂತಾನೆ ಒಂದು ಸಾಂಸ್ಕೃತಿಕ ನಗರಿ, ಅರಮನೆಯ ನಗರಿ ಅಂತಾನೆ ಅದನ್ನ ಹೇಳ್ಬೋದಾಗಿದೆ ವೀಕ್ಷಕರೇ. ನಿಮ್ಮ ಹೆಸರು?
ನನ್ನ ಹೆಸರು ಶಾರದಾ ಅಂತ. ನಾನು ಮೈಸೂರಲ್ಲೇ ವಾಸ ಮಾಡ್ತಿರೋದು. ನಾನು ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮಹಿಳಾ ಮತ್ತು Mysore Dasara ತುಂಬ ಚೆನ್ನಾಗಿದೆ. ನಮ್ಮ ಮೈಸೂರು ಬಿಟ್ಟರೆ ಇಲ್ಲ. ನಮ್ಮ ಮೈಸೂರು ಸಿಲ್ಕ್ ಸೀರೆ, ನಮ್ಮ ಮೈಸೂರು ಮಲ್ಲಿಗೆ ಉಟ್ಕೊಂಡ್ರೆ ನಮ್ಮ ಹೆಣ್ಮಕ್ಳು ಬಿಂದಾಸಾಗಿ ಕಾಣ್ತಾರೆ. ಮೈಸೂರು ಪಾಕ್ ಫೇಮಸ್ಸು. ಎಲ್ಲರೂ ತುಂಬ ಸಂಭ್ರಮದಲ್ಲಿ ಇವತ್ತು ಇದನ್ನು ಮಹಿಳಾ ದಸರಾ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ತುಂಬ ಇದೆ, ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ನಾವು ಮೈಸೂರಲ್ಲೇ ಹುಟ್ಟಿ ಬೆಳೆದು ಇದೆಲ್ಲ ನಾವು ಸವಿತಾ ಇದ್ದೀವಿ ಅಂತ ತುಂಬ ಖುಷಿ ಆಗುತ್ತೆ. ಧನ್ಯವಾದಗಳು.
ಮೇಡಮ್, ನಿಮ್ಮ ಹೆಸರು?
ದಿವ್ಯಾ ಅಂತ.
ದಿವ್ಯಾ ಅಂತ ಹೇಳಿ.
ಹಾಂ, ನಮ್ಮದು ಮೈಸೂರೇ.
ಮೇಡಮ್, ನಿಮ್ದು ಯಾವ ಊರು? ಇವತ್ತು ಅರಮನೆ ನಗರಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆ ಇವತ್ತೆಲ್ಲ Mysuru silk sari ಮತ್ತೆ
Mysuru silk sari, Mysuru ಮಲ್ಲಿಗೆ ಹೂವು, ಮೈಸೂರು ಪಾಕು
ಮೈಸೂರು ವೀಳ್ಯದೆಲೆ ಎಲ್ಲ ಒಟ್ನಲ್ಲಿ ನಮ್ಮ ಮೈಸೂರು ನಗರ ಅಂತ ಅಂದರೆ ಸಾಂಸ್ಕೃತಿಕ ನಗರ. ಮೈಸೂರು ಅಂದರೆ ಸಾಂಸ್ಕೃತಿಕ, ಸಾಂಸ್ಕೃತಿಕ ಅಂದರೆ ಮೈಸೂರು.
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 ಈಗ ಹೇಗೆ ಅನ್ಸುತ್ತೆ ಮೇಡಮ್ ಈಗ ಎಲ್ಲ
ತುಂಬ ಸಂತೋಷ ಅಲ್ವಾ ಸರ್? ಇದು ನಮ್ಮ ಹಬ್ಬ, ಮಹಿಳೆಯರ ಹಬ್ಬ. ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರೂ ಒಂದೊಂದು ಥರ ಬಣ್ಣದ್ದು ಸೀರೆ ಉಟ್ಟಿದ್ದಾರೆ, ಎಲ್ಲ ಒಂದೊಂದು ಥರ ರೆಡಿಯಾಗಿ ಬಂದಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ನಮಗೆ. ವರ್ಷಕ್ಕೊಂದ್ಸರಿ ತುಂಬ ಹಬ್ಬ ಇದು, ಜೋರ ಹಬ್ಬ ನಮಗೆ ಇದು. ನಮ್ಮ ದಿನ, ನಮ್ಮ ಇಲಾಖೆ ಹಬ್ಬ.
ನಿಮ್ಮ ಇಲಾಖೆ ಅಂದ್ರೆ ಮುಖ್ಯ ಮಹಿಳಾ ಸಂಘದ ವತಿಯಿಂದ
ಮಹಿಳಾ ಸಂಘ ಅಲ್ಲ ಸರ್, ಮಹಿಳೆಯರು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ.
ಅಭಿವೃದ್ಧಿ ಇಲಾಖೆಯಿಂದ ಪ್ರತಿಯೊಂದು ಈಗ ಎಲ್ಲಾ ಮಹಿಳೆಯರು ಕೂಡ ಒಂದೊಂದು ಊರಿಂದ ಬಂದಿದ್ದೀರಾ?
ಹೌದೌದು.
ಆದ್ರೆ ಅವ್ರದವ್ರದ್ದಾಗಿರ್ತಕ್ಕಂಥ ಒಂದು ಟ್ರೆಡಿಷನಲ್
ಇರುತ್ತೆ ಎಲ್ಲವೂ. ಈಗ ಒಂದು ಊರು ಅಂತ ಅಂದಮೇಲೆ ಆ ಊರಲ್ಲಿ ಒಂದು ಸಾಂಪ್ರದಾಯಿಕತೆ ಇದ್ದೇ ಇರುತ್ತೆ. ಆ ರೀತಿ ಅವ್ರವ್ರು ಬಂದಿದ್ದಾರೆ.
ಬಂದಿದ್ದಾರೆ. Okay madam.
Okay sir.
ಸೌಮ್ಯ ಅಂತ ಯಾವ ಊರಿಂದ ಬಂದಿದ್ದೀರಾ ಮೇಡಮ್?
ಮೈಸೂರು.
ಮೈಸೂರಿಂದ. ಹೇಗನ್ಸುತ್ತೆ ಮೇಡಮ್ ಈ ಹಬ್ಬದ ಬಗ್ಗೆ?
ಖುಷಿ ಇರುತ್ತೆ. ವರ್ಷ ವರ್ಷ ನಮಗೆ ದಸರಾ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಲೈಟಿಂಗ್ಸ್ ನೋಡ್ಬೋದು, ಮತ್ತು ನಮಗೂ 5 ದಿನ ಪ್ರೋಗ್ರಾಮ್ಗಳಿರ್ತಾರೆ. ಪ್ರತಿದಿನ ಒಂದೊಂದು ರೇಷ್ಮೆ ಸಿಲ್ಕ್ ಸ್ಯಾರಿಗಳನ್ನ, ಕಲರ್ ಸ್ಯಾರಿಗಳನ್ನ ಉಟ್ಕೊಂಡ್ ಬರ್ತಿರ್ತೀವಿ. ಬಟ್ ಇವತ್ತು ಇಲ್ಲಿ ಬಂದು ಹೊಸ ವರ್ಷ ಇದೆ ಫಸ್ಟು ಆಚರಿಸ್ತಾ ಇರೋದು, ಇನ್ನೂ ಖುಷಿ ಆಗ್ತಾ ಇದೆ.
ಹೌದು, ಇದೇ ವರ್ಷ. ಯಾಕಂದ್ರೆ ಹೋದ ವರ್ಷ ಕೂಡ ಬೇರೆ ಬೇರೆ ರೀತಿ ಆಕ್ಟಿವಿಟಿ ಅದು ಈ ವರ್ಷ ಕೂಡ
ಬೇರೆ ಬೇರೆ ಇತ್ತು. ಇವತ್ತು ನಮಗೆ ಮೈಸೂರಲ್ಲಿ ಇರೋದ್ರಿಂದ, ಮೈಸೂರಲ್ಲಿ ಪ್ರೋಗ್ರಾಮ್ ನಡೀತಿರೋದ್ರಿಂದ ಮೈಸೂರು ಸಿಲ್ಕೆ ಉಟ್ಕೊಂಡು ಮಲ್ಲಿಗೆ ಹೂ ಮುಡ್ಕೊಂಡು ಬರಬೇಕು ಅಂತ ಸ್ಪೆಷಲ್ ಅದನ್ನ ಹೇಳಿದ್ದಾರೆ. ಸೊ ಮಲ್ಲಿಗೆ ಹೂ ಉಟ್ಕೊಂಡು ಬಂದಿದ್ದೀವಿ.
ನೀವು ಮಲ್ಲಿಗೆ ಹೂವು ಮುಡ್ಕೊಂಡು ಸಿಲ್ಕ್ ಸ್ಯಾರಿ ಟೈಪ್ ಅಲ್ಲಿ ಅದನ್ನ ರೆಡಿಯಾಗಿ ಬಂದಿದ್ದೀರಾ.
ಮುಡ್ಕೊಂಡು. ನಮ್ಮ ಫ್ರೆಂಡ್ಸ್ನೆಲ್ಲ ನೋಡೋಕ್ಕೂ ಖುಷಿ ಆಗುತ್ತೆ. ಎಲ್ಲರೂ ಎಲ್ಲರೂ ಒಳ್ಳೊಳ್ಳೆ ಸಾರಿ ಹಾಕೊಂಡು, ಎಲ್ಲ ಮಲ್ಲಿಗೆ ಹೂ ಮುಡ್ಕೊಂಡು ಈ ಥರ ನೋಡೋಕೆ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಓಕೆ ಮೇಡಮ್. ಮೇಡಮ್, ನಿಮ್ಮ ಹೆಸರು?
ಕುಮಾರಿ ಅಂತ ಸರ್. ಕುಮಾರಿ.
ಅಂತ ಹೇಳಿ. ಹೇಗನ್ಸುತ್ತೆ ಮೇಡಮ್ ಈ ಅರಮನೆ ಮುಂದೆ ಇವತ್ತು ಮೈಸೂರು ನಾಡ
ತುಂಬ ಚೆನ್ನಾಗಿದೆ. Mysore Dasara ಅಂದರೆ ವಿಶೇಷ. ಎಲ್ಲ ತುಂಬ ಚೆನ್ನಾಗಿ ನಡೀತಿದೆ Mysore Dasara.
ನಡೆಸ್ತಾ ಇದೆ. ಅದೇ ಏನಾರ ನೆಕ್ಸ್ಟ್ ಪ್ರೋಗ್ರಾಮ್ ಏನಾದ್ರು ಚೇಂಜಸ್ ಏನಾದ್ರು ಇದೆಯಾ?
ಇರ್ಬೋದು ಸರ್, ಒಂದೊಂದು ಹೊಸ ಹೊಸ ಥರ ಬರ್ತಾ ಇದೆ. ವರ್ಷ ವರ್ಷನೂ ಚೇಂಜ್ ಆಗ್ತಾ ಇದೆ.
ಹೊಸ ವರ್ಷ ಕೂಡ
ಹಾಂ, ಚೇಂಜ್ ಆಗ್ತಾ ಇದೆ. ಹೌದು ಸರ್.
ಓಕೆ ಮೇಡಮ್. ನಿಮ್ಮ ಹೆಸರು?
ಲಕ್ಷ್ಮಿ ಅಂತ ಸರ್.
ಲಕ್ಷ್ಮಿ.
ಮೈಸೂರಲ್ಲಿ ನಾಡ ಹಬ್ಬ ತುಂಬ ಚೆನ್ನಾಗಿದೆ ಸರ್. ವರ್ಷ ವರ್ಷನೂ ಜಾಸ್ತಿ ಆಗ್ತಾನೆ ಇದೆ ವಿನ ಕಮ್ಮಿ ಆಗ್ತಾ ಇಲ್ಲ. ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಥರ ದಿನ ದಿನ ಬೇರೆ ಬೇರೆ ಕಲರ್ ಸೀರೆ ಹಾಕ್ಕೊಂಡು ಬೇರೆ ಬೇರೆ ಕಲರು ಫಂಕ್ಷನ್ಗಳಿಗೆಲ್ಲ ಅಟೆಂಡ್ ಆಗಿ ಮತ್ತು ಒಂದೊಂದು ಕಾರ್ಯಕ್ರಮ ಯುವ ದಸರಾ ಎಲ್ಲ ನಡೀತಿದೆ. ತುಂಬ ಚೆನ್ನಾಗಿದೆ. ನಮ್ಮ ಮೈಸೂರು ದಸರಾನೇ ತುಂಬ ನೋಡೋದಕ್ಕೂ ಚಂದ.
ಅಲ್ಲ, ಈಗ ಯುವ ದಸರಾ ವೇದಿಕೆ ತರ ಈಗ ಮಹಿಳೆಯರ ದಸರಾ ವೇದಿಕೆ ಅಂತ ಏನಾದ್ರು ಮಾಡಕ್ಕೆ ಪ್ಲಾನಿಂಗ್ ಇದೆಯಾ?
ಇದೆ ಸರ್, ಮುಂದೆ ಮುಂದೆ ಮಾಡ್ತಾನೆ ಇರ್ತಾರೆ. ಯುವ ದಸರಾ, ಮಹಿಳೆಯರ ದಸರಾ ಪ್ರತಿಯೊಂದು ನಡೀತಾನೆ ಇರ್ತದೆ ಸರ್. ತುಂಬ ಚೆನ್ನಾಗಿ. ಹೌದು, ದಿನ ದಿನ.
ಅಂದ್ರೆ ಇವತ್ತಿನ ವಿಶೇಷತೆ ಏನ್ ಹೇಳ್ತೀರಾ? ಯಾಕಂದ್ರೆ ಮೈಸೂರು ಪಾಕ್ ಇದೆ ಇವತ್ತು, ಮೈಸೂರು ವಿಳ್ಯದೆಲೆ, ಅಂದ್ರೆ ಮೈಸೂರು ಸಾಂಸ್ಕೃತಿಕ ವೇದಿಕೆ.
ವೇದಿಕೆ ತುಂಬ ಕೋಟೆ ಆಂಜನೇಯನ ದೇವಸ್ಥಾನದ ತುಂಬ ಮಹಿಳೆಯರು ಸೇರಿ ತುಂಬ ಇವತ್ತು ವಿಶೇಷವಾಗಿ ಪೂಜೆ ಮಾಡಿ ರಾಜರ ಥರ ಕರ್ಕೊಂಡು ಗಾಡಿ ಮೇಲೆ ಹೊರಟುವಾಗ ನಾವೆಲ್ಲ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಸರ್.
ಹೌದು, ನಾವು ಕೂಡ ನೋಡಿದ್ವಿ.
ಹೌದು.
ಸಂಪೂರ್ಣ.
ಅಲಂಕಾರವನ್ನ ಮಾಡಿದ್ದಾರೆ.
ಅಂದರೆ ತುಂಬ ಹೌದು, ಮಾದರಿ ಇದ್ದಾರೆ.
ಮುಂದಗಡೆ ಮೈಸೂರು ಪಾಕಿನ ಒಂದು ಮಾದರಿಯನ್ನ ಕೂಡ ಮಾಡಿದ್ದಾರೆ.
ಒಳಗಡೆ ಗಾಡಿ ಒಳಗಡೆ ರಾಜರನ್ನು ಕುಣ್ಸೋದಂಗೆ ಕುಣ್ಸಿದ್ದಾರೆ.
ರಾಜರ ತರ ಕೂರಿಸಿದ್ದಾರೆ.
ತುಂಬ ಚೆನ್ನಾಗಿದೆ ಸರ್. Mysore Dasara ನೋಡೋದಕ್ಕೆ ಚಂದ.
ಚೆನ್ನಾಗಿದೆ. ಮೇಡಮ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅಂಬಿಕಾ ಅಂತ, ಕೂಡ್ನಳ್ಳಿ ಸರ್.
ಅಂಬಿಕಾ ಅಂತೇಳಿ. ಯಾವ ಊರಿನವ್ರು ಮೇಡಮ್? ಕೋಟ್ರಳ್ಳಿ.
ಹೌದು. ದಸರಾ ಸರ್, ದಸರಾ ತುಂಬ ಖುಷಿಯಾಗಿದೆ.
ಹೇಗೆ ಅನ್ಸುತ್ತೆ ಮೇಡಮ್? ಎಲ್ಲರೂ ಕೂಡ ಒಂದೇ
ನಾವು ಒಂದು ICDS ಇದರಲ್ಲಿ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ಅಂಗನವಾಡಿ ಟೀಚರು, ನಮಗೆ ತುಂಬಾ ವರ್ಷ ವರ್ಷ ಮಹಿಳಾ ದಸರಾ ಅಂತ ನಾವು JK ಗ್ರೌಂಡಲ್ಲಿ ಮಾಡ್ತೀವಿ. ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೊಡ್ತೀವಿ ಮತ್ತು ಎಂಟರ್ಟೈನ್ಮೆಂಟ್ ಡ್ಯಾನ್ಸ್ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಇದಕ್ಕಿಂತ ನಮಗೆ JK ಗ್ರೌಂಡಲ್ಲಿ ತುಂಬ ಚೆನ್ನಾಗಿ ವರ್ಷ ವರ್ಷ ನಾವು ಒಂದೊಂದು ಒಳ್ಳೆ ಒಂದು ಒಂದು ದಿನಕ್ಕೆ ಪ್ರತಿಯೊಂದು ದಿನಕ್ಕೆ ಒಂದೊಂದು ಕಾರ್ಯಕ್ರಮವನ್ನು ಕೊಡ್ತಾ ಬರ್ತಾ ಇದ್ದೀವಿ. ಅದರಿಂದ ನಮಗೆ ತುಂಬ ಖುಷಿ ಆಗ್ತಿದೆ. ಪ್ರೆಸೆಂಟೇಷನ್ ಇದು ಪ್ರೋಗ್ರಾಮ್ ಎಲ್ಲ ಮಾಡ್ತಾರೆ, ಅದರಲ್ಲೆಲ್ಲ ಬಹುಮಾನ ಕೊಡೋದೆಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಎಂಟರ್ಟೈನ್ಮೆಂಟು ತುಂಬ ಚೆನ್ನಾಗಿರುತ್ತೆ. ಒಂದು ಮಹಿಳೆಯರಿಗೆ ಆದಂಥ ಒಂದು ಕಾರ್ಯಕ್ರಮಗಳನ್ನ ಅಲ್ಲಿ ತುಂಬ ಚೆನ್ನಾಗಿ ಆಯೋಜಿಸ್ತಾರೆ, ತುಂಬ ಚೆನ್ನಾಗಿದೆ ಸರ್. ಮೈಸೂರಿನೊಳಗಾಗಿ ಇದ್ಕೊಂಡು ನಾಡ ಹಬ್ಬ ನಮ್ಮ ಒಂದು ಇದ್ರಲ್ಲಿ ನಡೀತಿದೆ ಅನ್ನೋದು ತುಂಬ ಹೆಮ್ಮೆ ಇದೆ ಸರ್, ತುಂಬ ಖುಷಿಯಾಗುತ್ತೆ
ಮೇಡಮ್. ಈಗ ನಿನ್ನೆ ಕಳೆದ ಬಾರಿಯಾಗಿ ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಮತ್ತೆ ಅಂಗನವಾಡಿ ಕಾರ್ಯಕರ್ತರಿಗೆ ಅಂಗನವಾಡಿ ಸಮಸ್ಯೆ 50 ವರ್ಷಗಳ ಒಂದು ಸಂಭ್ರಮಾಚರಣೆ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಈ ಒಂದು ದಸರಾದಲ್ಲಿ ಅದನ್ನ ಕೂಡ ಮಾಡಿದ್ರು ನಮ್ಮ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಅಂದರೆ ನಮಗೆ ಸಂಬಳ ಅವ್ರು ಜಾಸ್ತಿ ಮಾಡಿಲ್ಲದೆ ಇರ್ಬೋದು, ಆದರೆ ಒಳ್ಳೊಳ್ಳೆ ಯೋಜನೆ, ನಾವು ಸಂಬಳಕ್ಕೋಸ್ಕರನೇ ಬಂದವರಲ್ಲ ನಾವು. ಅಂದರೆ ಇರ್ಬೋದು, ನಾವು ದುಡಿಮೆ ಬೇಕೇ ಬೇಕು, ನಾವು ದುಡಿಯೋಕ್ಕೋಸ್ಕರ ಬಂದಿದ್ದೀವಿ, ಸಂಬಳ ಬೇಕು ಹಂಗಂತೇಳಿ ನಮ್ಮ ನಾಡ ಹಬ್ಬದಲ್ಲಿ ಅದನ್ನೆಲ್ಲ ಇದು ಮಾಡ್ಕೊಳ್ಳೋದೆಲ್ಲ ನಮಗೂ ಇಷ್ಟ ಇಲ್ಲ ಸರ್.
ಈಗ ಅವರು 2ನೇ ತಾರೀಕು ಸಂಭ್ರಮಾಚರಣೆಯಲ್ಲಿದ್ದಾರೆ.
ಆಶ್ವಾಸನೆ ಕೊಟ್ಟಿದ್ದಾರೆ ಸರ್, ಹೌದು, ಆಶ್ವಾಸನೆ ಕೊಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ನಾವು ಈಗ ಆಚರಣೆ ಟೈಮಲ್ಲಿ ನಾವು ಎಂಜಾಯ್ ಮಾಡೋಣ, ಆಮೇಲೆ ನಮ್ಮದು ಬೇಡಿಕೆಗಳಿದ್ದೇ ಇದೆ. ನಾವು ಎಲ್ಲಿ ಹಾಂ
ಅಲ್ಲ, ಇದು 50 ವರ್ಷ ಸಂಭ್ರಮಾಚರಣೆಯನ್ನ ನಾಡಹಬ್ಬದಲ್ಲೇ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಖುಷಿ ಇದೆ, ಖುಷಿ ಇದೆ. ಮುಂದೆ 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 ಇದೆ ಇನ್ನೂ. ಅವ್ರು ನಮಗೆ ಅವಾಗೆಲ್ಲ ತಂದು ನಮಗೆ ಒಳ್ಳೆ ಕಾಯಂ ಮಾಡ್ತಾರೆ ಅನ್ನೋ ಆ ವಿಶ್ವಾಸ ಇದೆ ಸರ್. ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆನೂ ಇದೆ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮೇಲೆ ತುಂಬ ಭರವಸೆನೇ ಇದೆ ಸರ್. ಅದನ್ನ ನಡ್ಕೊಡ್ತಾರೆ ಅನ್ನೋ ಖುಷಿ ಇದೆ ಸರ್.
ಮುಂದೊಂದು ದಿನ ಒಳ್ಳೇದಾಗುತ್ತೆ ಅನ್ನೋ ಭರವಸೆ ಇದೆ ಸರ್. ಎಲ್ಲ ಕಡೆ ಮಾನಿಟರಿಂಗ್ ಕಾನ್ವೆಂಟ್ ಥರ ಮಾಡಬೇಕು ಅಂತ ಮೇಡಮ್ ಭರವಸೆ ಕೊಟ್ಟಿದೆ. ನೀವೆಲ್ಲ ಸಪೋರ್ಟ್ ಇದ್ದರೆ ಅದನ್ನು ಖಂಡಿತ ನಾವು ಮಾಡೇ ಮಾಡ್ತೀವಿ ಅಂದ್ಬಿಟ್ಟು ಈ ಮುಖಾಂತರ ಹೇಳ್ತೀವಿ ಸರ್. ಎಲ್ಲ ಕಡೆ ಕಾನ್ವೆಂಟು ಅಕ್ಟೋಬರ್ 7ರಿಂದ ಪ್ರಾರಂಭ ಆಗಿದೆ ಸರ್.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಚಂದ್ರಮ್ಮ ಅಂತ ಸರ್. ನಾವು ಕಡ್ಕೊಳ್ದಿಂದ ಬಂದು ಕಡ್ಕೊಳದಿಂದ ಬಂದು ನಾವು ತುಂಬ ಖುಷಿ ಆಗುತ್ತೆ ಸರ್.
ಕಡ್ಕೋಳಿಂದ ಬಂದಿದ್ದೀರಾ. ಹೇಗ ಅನಿಸುತ್ತೆ ಈ ಕಾರ್ಯಕ್ರಮದ ಬಗ್ಗೆ?
ನಮಗೂ ಕೆಲಸ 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 ಅಂತ ವರ್ಷ ಪೂರ್ತಿ ಕೆಲಸದಲ್ಲೇ ಮುಳುಗೋಗಿರ್ತೀವಿ. ನಮಗೊಂದು ಇದೊಂದು ಖುಷಿ ವರ್ಷದಲ್ಲಿ ನಮಗೆ ಎಲ್ಲ ಒಟ್ಟಾಗಿ ಸೇರ್ತೀವಿ, ಎಲ್ಲೆಲ್ಲೋ ಇರ್ತಾರೆ, ಎಲ್ಲ ಒಟ್ಟಿಗೆ ಸೇರ್ತೀವಿ, ಎಂಜಾಯ್ ಮಾಡ್ತೀವಿ. ಮತ್ತು ಎಲ್ಲ ಇದಕ್ಕೂ ಭಾಗವಹಿಸ್ತೀವಿ. ಒಂದು ನೃತ್ಯ ಆಗ್ಬೋದು, ನಾವು ಮಕ್ಳಿಗೆ ಹೇಳ್ಕೊಡೋದು ಡೈಲಿ ಅಂಗನವಾಡಿ ಮಕ್ಕಳು ಮತ್ತು ಆ ಗ್ರಾಮದಲ್ಲಿ ಮಾತ್ರ ಕೆಲಸ ಮಾಡ್ತಿರ್ತೀವಿ. ಇದೊಂದು ಖುಷಿ ಸರ್, ಎಲ್ಲ ಸೇರಿ ನಾವು ಕೆಲಸ ಮಾಡೋ ಅಂಥದ್ದು.
Okay madam, thank you.
ಹ್ಞೂ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಉಷಾ ಅಂತ. ಇದು ಮಹಿಳಾ ಮತ್ತು ಮಕ್ಕಳ ದಸರಾ ನಮ್ಮದು. ವರ್ಷಕ್ಕೊಂದ್ಸರಿ ಇದು ನಮ್ಮ ಹಬ್ಬ. ನಮಗೆ ತುಂಬ ಖುಷಿ. ನಾವು ಮೈಸೂರು ನಮ್ಮ ಹೆಮ್ಮೆ, ನಮ್ಮ ಹಬ್ಬ, ತುಂಬ ಖುಷಿ ಆಗುತ್ತೆ.
ಅಷ್ಟೇ.
ಈಗ ಎಲ್ಲರೂ ಕೂಡ ಒಟ್ಟಿಗೆಯಾಗಿ ಒಂದೇ ಥರದ ಸೀರೆ, ಅಂದ್ರೆ ಮೈಸೂರು ಮಲ್ಲಿಗೆ ಹೂವನ್ನು ಮುಡ್ಕೊಂಡ್ ಬಂದಿರೋದಾಗಿರ್ಬೋದು, ಅಂದ್ರೆ ಮೈಸೂರಲ್ಲಿ ಏನೇನು ಫೇಮಸ್ ಇದೆ ಎಲ್ಲ ಒಂದೊಂದು ಅದನ್ನ ಟ್ರೆಡಿಷನಲ್ ಆಗಿ ಅದನ್ನ ಹಾಕೊಂಡ್ ಬಂದಿರ್ತಕ್ಕಂಥದ್ದಾಗಿರ್ಬೋದು, ಏನ್ ಹೇಳ್ತೀರಾ?
ಅದಕ್ಕೆ ತುಂಬ ಖುಷಿ. ಈ ಸರಿ ಇದು ನಮಗೆ ಇವಾಗ ವಿಶೇಷವಾಗಿ ಈ ವರ್ಷ ನಮ್ಗೆ ಈ ಥರ ಮಾಡಿಸಿರೋದು. ಹಳದಿ ಸೀರೆನೇ ಉಟ್ಕೋಬೇಕು, ಮಲ್ಲಿಗೆ ಹೂವನ್ನೇ ಉಟ್ಕೋಬೇಕು, ರೇಷ್ಮೆ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೋಬೇಕು ಅಂತ ಹೇಳಿದ್ದಾರೆ. ಈ ಥರ ನಮ್ಮ ಊರ್ದು ಮೈಸೂರು ಪಾಕು, ಮೈಸೂರು ಮಲ್ಲಿಗೆ, ಮೈಸೂರು ವೀಳ್ಯದೆಲೆ ಇವೆಲ್ಲ ನಮ್ಮ ಫೇಮಸ್ಸು ಮೈಸೂರ್ದು. ಇವೆಲ್ಲ ವಿಶೇಷತೆ ಸರ್. ತುಂಬ ಖುಷಿ ಆಗ್ತಿದೆ ಎಲ್ಲ.
ವಿಶೇಷತೆ ಇದೆ.
ಹೌದು ಸರ್. ಹಾಂ.
ಅಂದ್ರೆ ಈಗ ಮೆರವಣಿಗೆಗೆ ಸಜ್ಜಾಗಿ ಎಲ್ಲಾ ಮಹಿಳೆಯರು ಕೂಡ ನಿಂತಿದ್ದೀರಾ.
ಹಾಂ.
ಎಲ್ಲಾ ಮೈಸೂರು ಜಿಲ್ಲೆಯಿಂದ ಎಲ್ಲ ಒಂದೊಂದು ತಾಲೂಕಿಂದನೂ ಕೂಡ ಬಂದಿದ್ದೀರಾ, ಪ್ರತಿಯೊಂದು ಹಳ್ಳಿಯಿಂದನೂ ಕೂಡ ಬಂದಿರೋದಕ್ಕೆ ಏನಂತೀರಾ ಈಗ ಹೆಣ್ಮಕ್ಳು ಈ ಒಂದು ಒಗ್ಗಟ್ಟಿನ ಬಗ್ಗೆ?
ಹಾಂ. ಹೌದು ಸರ್. ಹೆಗ್ಗೊಟ್ಟಿನ ಬಗ್ಗೆ ತುಂಬ ಖುಷಿ ಆಗುತ್ತೆ. ಎಲ್ಲೆಲ್ಲೋ ಇರ್ತಾರೆ, ನಾವು ಅವ್ರನ್ನೆಲ್ಲ ಭೇಟಿ ಮಾಡೋಕ್ಕಾಗಲ್ಲ. ಈ ವಿಶೇಷ ಸಂದರ್ಭದಲ್ಲಿ ತುಂಬ ಖುಷಿ ಆಗುತ್ತೆ ಎಲ್ಲರನ್ನೂ ನೋಡೋದು. ಮತ್ತು ಇವೆಲ್ಲ ನಮ್ಗೆ ವರ್ಷಕ್ಕೊಂದ್ಸರಿನೇ ನಮಗೆ ನಮ್ಮ ಹಬ್ಬ ಇದು ಮಹಿಳಾ ಮತ್ತು ಮಕ್ಕಳ ದಸರಾ ತುಂಬ ಖುಷಿ ಆಗುತ್ತೆ ಸರ್. ಆಯ್ತು sir.
Okay madam, thank you.